నువ్వు వస్తారా ఏం చెప్పేది ఎట్లా?
మా అన్న కదా, అన్న తమ్ముళ్ళు కదా మేము కదమ్మా, మా అన్న కదా నువ్వు.
ఇంకా ಪ್ರಕಾಶ್ ಅವರು ಎಲ್ಲೇ ಹೋದ್ರು?
బాగా మెజార్టీ వచ్చింది, రెండు ఓట్లు వచ్చిందంటే ఏం చేసేది ಹೇಳಿ.
ಜನ್ಮದಿನಾಚರಣೆಯ ಪ್ರಯುಕ್ತ ಐದು ಸಾವಿರ ಮಕ್ಕಳಿಗೆ ಚಾಕ್ಲೇಟ್ ನುಡಿದಂತ ನಮ್ಮ ಅಧ್ಯಕ್ಷರಿಗೆ ಧನ್ಯವಾದಗಳು. ಅದೇ ರೀತಿ ಈಗ ವೇದಿಕೆ ಮುಂಭಾಗದಲ್ಲಿರುವಂತಹ ನಮ್ಮ ಸರ್ವಜ್ಞಗೌಡರವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ನಮ್ಮ ಕುಂಟಳ್ಳಿ ಉದಯಣ್ಣವರು, ಎಲ್ಲ ಯುವ ಮುಖಂಡರು ಮತ್ತೆ ಯುವ ಕಾಂಗ್ರೆಸ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಕೂಡ ಎಲ್ಲ ಈ ಕಾರ್ಯಕ್ರಮವನ್ನ ಸುಗಮವಾಗಿ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀವಿ.
ಸುಬ್ರಹ್ಮಣ್ಯ ಅಂಬ್ಲಿಕಲ್ಲು, ಆಲಂಗೂರು ನಮ್ಮ ನಿಂತು ಹೆಜ್ಜೆ ಹೆಜ್ಜೆಗನ್ನು ಅವರು ಒಂದು ಸಾಥ್ ಕೊಡುತ್ತಾ ಅವರ ಶ್ರೀಮತಿಯಾದಂತ ಸುನೀತಾ ಆದಿನಾರಾಯಣ್ ಮೇಡಮ್ ಅವರಿಗೂ ತಮ್ಮ ಚಪ್ಪಾಳ ಮುಖಾಂತರವಾಗಿ ಅಕ್ಕ ತಂಗಿಯರು ಜೋರಾಗಿ ಚಪ್ಪಾಳೆ ಬಾರಿಸಬೇಕು, ಅವರು ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಕೋರ್ತಾ ಇದ್ದೇವೆ. ನಮ್ಮ ಉತ್ತಮ ಶ್ರೀನಿವಾಸನವರು ಬಂದಿದ್ದಾರೆ, ಕಾಂಗ್ರೆಸ್ ಹಿರಿಯ ಮುಖಂಡರು, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ನಮ್ಮ ಮುನ್ನಂಜಪ್ಪನವರು ಬಂದಿದ್ದಾರೆ, ಹಿರಿಯ ಮುಖಂಡರು, ಅವರು ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ವೆಂಕಟೇಶನ್ ಅವರು ಬಂದಿದ್ದಾರೆ, ಚೆನ್ನಾಪುರ ಕಾಂಗ್ರೆಸ್ ಮುಖಂಡರು, ಅವರು ಸ್ವಾಗತ. ಗೋವಿಂದು ಮಂಜುನಾಥ್ ಅವ್ರು ನಮ್ಮ ಪತ್ರಕರ್ತ ಯುವ ಮುಖಂಡರು, ಅವ್ರಿಗೂ ಅವರು ಬಂದಿದ್ದಾರೆ. ಅವ್ರ ಶ್ರೀನಿವಾಸ್ ಮುಖಂಡರು ಹೋಗ್ತಾ ಇದ್ದೇವೆ. ಸ್ವಾಗತ.
ಮಕ್ಕಳಿಗೆ ಏನೋ ಒಂದು ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಮಧ್ಯದಲ್ಲಿ ನಾನು ಒಬ್ಬರು, ಅವ್ರ ಕಷ್ಟ ಸುಖ ಸಂತೋಷ ಎಲ್ಲದರಲ್ಲೂ ನಾನು ಪಾಲ್ದಾರನಾಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಈಗಾಗಲೇ ಎರಡು ಜಾಗಗಳಲ್ಲಿ ಇವತ್ತು ನಮ್ಮ ಕಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ, ನಮ್ಮ ತಾಯನೂರು ಭಾಗದಲ್ಲೂ ಸಹ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಮೂರನೇದಾಗಿ ಕಪ್ಪಲಮಡಗು ಕಪ್ಪಲಮಡಗು ಸಹ ಇವರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವರು ಒಂದು ಈ ಬಡವಿ ತುಂಬುವ ಕಾರ್ಯಕ್ರಮ ಒಂದೇ ಅಲ್ಲ ಮಾಡಿದ್ರು. ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕು ಅತಿ ಹೆಚ್ಚು ನಿರುದ್ಯೋಗಿಗಳಿರುವಂತಹ ತಾಲೂಕು. ಈ ತಾಲೂಕಿನಲ್ಲಿ ಯುವಕರಿಗೆ ಏನಾದರೂ ಒಂದು ಉದ್ಯೋಗ ಕಲ್ಪಿಸ್ಕೊಡ್ಬೇಕು. ಕೋಲಾರ ಜನಪ್ರಿಯ ಶಾಸಕರು, ಮುಳಬಾಗಿಲು ಮಾಜಿ ಶಾಸಕರಂತ ಕೊತ್ತೂರು ಮಂಜಣ್ಣವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ನಾವು ಎಲ್ಲರೂ ಕೊತ್ತೂರು.
ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸಬೇಕಾಗುತ್ತೆ. ಇವತ್ತಿನ ದಿವಸ ಈ ಒಂದು ಮನೆ ತುಂಬುವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ. ತಾವೆಲ್ಲರೂ.
ಮತ್ತೆ ಮಕ್ಕಳಿಗೆ ಗಿಫ್ಟ್ ಅನ್ನು ಕೊಡೋದು, ಎಲಿಮೆಂಟ್ ತರಿಸೋದು, ಎಲಿಮೆಂಟ್ ಒಂದು ವಿತರಣೆ ಮಾಡ್ತಿದ್ದಾರೆ. ಮತ್ತೆ ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಹೆಣ್ಣು ಮಕ್ಕಳಿಗೆ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಸೋಲನ್ನು ಅನುಭವಿಸಿದ್ರು ಕೂಡ ನಮ್ಮ ಎಲ್ಲ ಹಾಸ್ಪಿಟಲ್ ಶ್ರೀಮಂತ ಆದ್ಮೇಲೆ ಮಕ್ಕಳಿಗೆ ಹಾಸ್ಪಿಟ್ಲ್ಗೆ ಹೋಗುವಾಗ ಹೆರಿಗೆ ಆಗಿ ಅದಕ್ಕೂ ಒಂದು ಸೌಕರ್ಯ ಮಾಡಿದ್ದಾರೆ. ನಮ್ಮ ಹೆಣ್ಣು ಮಕ್ಕಳೆಲ್ಲ ಅದನ್ನು ಉಪಯೋಗಿಸ್ಕೊಂಡು ಎಲ್ಲ ಇವರು ಅವ್ರ ಕೈಯಿಂದ ಮಾಡಿ ಅವ್ರ ಶ್ರೀಮತಿಯವರು ಬಂದಿದ್ದಾರೆ, ಸುನೀತಾ ಅಂತ. ಎಲ್ಲರಿಗೂ ಅರ್ಶಿನ ಕುಡಿ. ಜೈ ಕಾಂಗ್ರೆಸ್.
ನಮ್ಮ ತ್ರಿವೇಣಕ್ಕ ಅವರಿಗೆ ಧನ್ಯವಾದಗಳು. ಅಲ್ಲಿ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಕಾರ್ಯಕ್ರಮ ಒಂದು ಅರ್ಧ ಗಂಟೆಯಲ್ಲಿ ಮುಗಿಯುತ್ತೆ, ಸಾವಧಾನ ಕೂತ್ಕೊ ಕೂತ್ಕೋಬೇಕಂತ ತಮ್ಮ.
ಎಲ್ಲರೂ ದಯವಿಟ್ಟು ಸಾವಧಾನವಾಗಿ ಕುತ್ಕೊಳ್ಬೇಕು. ದಯವಿಟ್ಟು ದಯವಿಟ್ಟು ಇಪ್ಪತ್ತು ಮೂವತ್ತು ನಿಮಿಷದಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸ್ತಿದ್ವಿ. ದಯವಿಟ್ಟು ಇಷ್ಟೊತ್ತು ನೀವು ಕಾದಿದ್ದೀರಾ, ಊಟಕ್ಕೆ ಸಮಯ ಆಗ್ತಿರ್ಬೋದು. ದಯವಿಟ್ಟು ಒಂದು ಇಪ್ಪತ್ತು ನಿಮಿಷ ಸಾವಧಾನವಾಗಿ ಕುತ್ಕೊಳ್ಳಿ. ಈ ಮಧ್ಯದಲ್ಲಿ ದಯವಿಟ್ಟು ಯಾರು ಓಡಾಡಬಾರ್ದು, ದಯವಿಟ್ಟು ಓಡಾಡಬಾರ್ದು. ಒಂದು ಇಪ್ಪತ್ತು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ದಯವಿಟ್ಟು ಎಲ್ಲರೂ ಸಾವಧಾನವಾಗಿ ಕೇಳಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ.
ಜೈ ಬಲ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ನೋಡಮ್ಮ, ಇವತ್ತಿನ ಪ್ರೋಗ್ರಾಮ್ ನಮ್ದು ಯಾರ್ದು ಅಲ್ಲ, ನಿಮ್ಮದು, ಹೆಣ್ಮಕ್ಳದ್ದು ಇದು. ಇವತ್ತಿನ ಪ್ರೋಗ್ರಾಮ್ ಈ ಸ್ಟೇಜ್ ಮೇಲೆ ನೀವು ಇರ್ಬೇಕಾಗಿತ್ತು. ಆದ್ರೆ ಸುಮಾರು ಒಂದು ಹತ್ತು ಸಾವಿರ ಜನ ಸೇರ್ತಾರೆ ಇಲ್ಲಿ, ಅವ್ರು ಕೂತ್ಕೊಳ್ಳಕ್ ಆಗಲ್ಲ ಅಂತ ನಾವು ಕೂತಿದ್ದೀವಿ. ಆದ್ನ ಈ ಸ್ಟೇಜ್ ಮೇಲೆ ನಿಮ್ಮನ್ನು ಕೂರಿಸ್ಬೇಕು ಅಂತ ಹೇಳಿದ್ರು. ನಿಮ್ಮ ಜಾಗ ಸಾಲಲ್ಲ ಅಂತ ನಿಮ್ಮನ್ನ ಅಲ್ಲಿ ಕೂರ್ಸಿರೋದು. ಈ ಪ್ರೋಗ್ರಾಮು ನಮ್ದು ಯಾರ್ದು ಅಲ್ಲ, ನಿಮ್ದು ನಿಮ್ದು ಅನ್ನೋ ಭಾವನೆ ಇಟ್ಕೊಂಡು ಸಾವಧಾನವಾಗಿ ಗಲಾಟೆ ಮಾಡ್ತೀರಾ. ಸೈಲೆಂಟ್ ಮಂಜಣ್ಣ ಅವ್ರು ಬರ್ತಾರೆ, ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಸ್ವ- ಸ್ವಲ್ಪ ದಯವಿಟ್ಟು ಸೈಲೆಂಟ್ ಆಗಿರ್ರಿ. ಆ ಮಧ್ಯದಲ್ಲಿ ನಾವು ಸೈಡ್ ಬನ್ನಿ. ಆ ಮಧ್ಯದಲ್ಲಿ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ? ಬಂದ್ಬಿಡ್ರಿ ಈ ಕಡೆ. ಈ ದೀರ್ಘ ಸುಮಂಗಲಿಭವ ಕಾರ್ಯಕ್ರಮ ಇದು ಮೂರನೇ ಜಾಗ ನಮ್ಮ ಕಪಲ್ವಾಡ ಪಂಚಾಯತಿನಲ್ಲಿ, ಕಪಲ್ವಾಡ ಪಂಚಾಯತಿ.